ತರುಣ್ ಮತ್ತು ಸಂಧ್ಯಾ ಮದುವೆಯಾಗಿ ಐದು ವರ್ಷಗಳಾದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ತನ್ನ ಹೆಂಡತಿಗೆ ತನ್ನಿಂದ ಮಗು ಕೊಡೋಕೆ ಸಾಧ್ಯವಿಲ್ಲ ಅಂತ ತಿಳಿದ ಗಂಡನೊಬ್ಬ ಈ ಸಮಾಜಕ್ಕೆ ಹೆದರಿ ಹೇಗಾದರೂ ಸರಿ ಮಗು ಪಡಿಲೇಬೇಕು ಅನ್ನೋ ಉದ್ದೇಶದಿಂದ ತನ್ನ ಸ್ನೇಹಿತನ ಮೂಲಕ ತನ್ನ ಹೆಂಡತಿಗೆ ಮಗು ಪಡೆಯುವಂತೆ ಮನವೊಲಿಸುತ್ತಾನೆ. ಅದರಂತೆ ಒಂದು ಹೆಣ್ಣು ಮಗುವನ್ನು ಕೂಡ ಪಡೆಯುತ್ತಾರೆ. ಆದರೆ ಮುಂದೆ ಆಗಿದ್ದೇ ದುರಂತ. ತರುಣ್ ಮತ್ತು ಸಂಧ್ಯಾ ಮದುವೆಯಾಗಿ ಐದು ವರ್ಷಗಳಾಗಿದ್ದು, ಆದರೆ ಸಂಧ್ಯಾಗೆ ಇನ್ನೂ ಮಕ್ಕಳಾಗಿರಲಿಲ್ಲ. ಮದುವೆಯಾದ ಒಂದು ವರ್ಷದಿಂದಲೇ ಎಲ್ಲರೂ ಏನು ಸಿಹಿ ಸುದ್ದಿ ಇಲ್ವಾ ಅಂತ ಕೇಳ್ತಿದ್ರು. ಎಲ್ಲರೂ ಹಾಗೆ ಕೇಳಿದಾಗ ತರುಣ್ ಮತ್ತು ಸಂಧ್ಯಾ ಇಬ್ಬರ ಮನಸ್ಸಿಗೂ ತುಂಬ ನೋವಾಗುತ್ತಿತ್ತು. ಯಾಕಂದರೆ ಸಂಧ್ಯಾಗೆ ಯಾವುದೇ ತೊಂದರೆ ಇರಲಿಲ್ಲ, ಆದರೆ ತರುಣ್ಗೆ ಮಕ್ಕಳನ್ನು ಪಡೆಯುವ ಶಕ್ತಿಯೇ ಇರಲಿಲ್ಲ. ಡಾಕ್ಟರ್ ಬಳಿ ಚೆಕಪ್ ಮಾಡಿಸಿದಾಗ ತೊಂದರೆ ತರುಣ್ಗೆ ಇರೋದು ಅನ್ನೋ ವಿಷಯ ಗೊತ್ತಾಗಿತ್ತು. ಆದರೆ ಅದನ್ನು ಎಲ್ಲರಿಗೂ ಹೇಳೋಕೆ ಒಂದು ರೀತಿಯ ಹಿಂಜರಿಕೆ ಕಾಡ್ತಿತ್ತು ಅವರಿಬ್ಬರಿಗೂ. ಅವರಿಬ್ಬರು ಪಟಾಕಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಬೇರೆಯವರಿಂದ ಪಟಾಕಿಗಳನ್ನು ತರಿಸಿಕೊಂಡು ಅಂಗಡಿಯಲ್ಲಿ ಅವುಗಳನ್ನು ಮಾರಾಟ ಮಾಡ್ತಾ ಇದ್ರು. ಹೀಗೆ ದಿನಗಳು ಸಾಗ್ತಾ ಇತ್ತು. ಆದರೆ ಮಗು ಆಗ್ತಾ ಇಲ್ಲ ಅನ್ನೋ ಕೊರಗಂತೂ ಇಬ್ಬರಲ್ಲೂ ಇದ್ದೇ ಇತ್ತು. ಅವರ ಅಂಗಡಿಗೆ ಪಟಾಕಿಯನ್ನು ಸಪ್ಲೈ ಮಾಡ್ತಾ ಇದ್ದ ಸುರೇಶ್ ಬಹಳ ಆತ್ಮೀಯ ಸ್ನೇಹಿತನಾಗಿದ್ದ. ತರುಣ್ ಮತ್ತೆ ಸುರೇಶ್ ಇಬ್ಬರ ಒಡನಾಟ ತುಂಬ ಚೆನ್ನಾಗಿತ್ತು. ಹೀಗೆ ದಿನಗಳು ಸಾಗುವಾಗ ತರುಣ್ಗೆ ಒಂದು ವಿಷಯ ತಲೆಗೆ ಬರುತ್ತೆ. ಅದನ್ನು ತನ್ನ ಹೆಂಡತಿಯ ಜೊತೆ ಹೇಳಬೇಕು ಅಂತ ತುಂಬ ದಿನಗಳಿಂದ ಅಂದುಕೊಂಡರು. ಬಾಯಿ ಬಿಟ್ಟು ಅದನ್ನು ಹೇಳದೆ ಮನದಲ್ಲೇ ಇಟ್ಟುಕೊಂಡಿದ್ದ ಮಾತುಗಳನ್ನು ಕೊನೆಗೂ ಧೈರ್ಯ ಮಾಡಿ ತನ್ನ ಹೆಂಡತಿಯ ಬಳಿ ಹೇಳಿದ. ನೋಡು ಸಂಧ್ಯಾ, ನನಗೆ ಮಗು ಕೊಡುವ ಶಕ್ತಿ ಇಲ್ಲ ಅನ್ನೋದು ನಿನಗೂ ಗೊತ್ತು. ಹಾಗಾಗಿ ನಾವು ಮಗು ಪಡೆಯುವುದಕ್ಕೆ ನಾನು ಬೇರೆ ಒಂದು ಉಪಾಯ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಸಂಧ್ಯಾ ಕೂಡ ಏನು ಅಂತ ಕೇಳಿದಾಗ, ನಮ್ಮ ಪಟಾಕಿ ಡಿಸ್ಟ್ರಿಬ್ಯೂಟರ್ ಸುರೇಶ್ ಇದ್ದಾನಲ್ಲ, ಅವನು ತುಂಬ ಒಳ್ಳೆಯವನು ಸಂಧ್ಯಾ. ನಾನು ಅವನಿಂದ ಮಗು ಪಡೆಯೋಣ ಅಂದರೆ ನೀನು ಅವನಿಂದ ಮಗು ಮಾಡ್ಕೋ, ಮಗು ಆದಮೇಲೆ ಮತ್ತೆ ನೀನು ಅವನನ್ನು ಸಂಪರ್ಕ ಮಾಡೋದು ಬೇಡ, ಅವರು ತುಂಬ ಒಳ್ಳೆಯವನು, ಈ ವಿಚಾರವನ್ನು ಅವರು ಬೇರೆ ಯಾರ ಬಳಿ ಹೇಳೋದಿಲ್ಲ, ಹಾಗಾಗಿ ನಾವು ಅವನ ಮೂಲಕವೇ ಮಗುವನ್ನು ಪಡೆಯೋಣ ಅಂತ ತನ್ನ ಹೆಂಡತಿಗೆ ಹೇಳಿದ ತರುಣ್. ತನ್ನ ಗಂಡನ ಮಾತುಗಳನ್ನು ಕೇಳಿ ದಂಗಾದ ಸಂಧ್ಯಾ, ಏನು ಮಾತಾಡ್ತಾ ಇದ್ದೀರಾ ನೀವು? ಗಂಡನಾಗಿ ಹೇಳುವ ಮಾತಾ ಇದು? ಹೀಗೆಲ್ಲ ಮಾತಾಡೋಕೆ ನಿಮಗೆ ಹೇಗಾದರೂ ಮನಸ್ಸು ಬರುತ್ತೆ? ಬೇರೆಯವರಿಂದ ಮಗು ಪಡೆ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಿಮಗೆ ಸರಿ ಅನ್ಸುತ್ತಾ ಅಂತ ಸಂಧ್ಯಾ ಮನನೊಂದು ನುಡಿಯುವಾಗ, ಹಾಗಲ್ಲ ಸಂಧ್ಯಾ, ನನ್ನಿಂದ ನಿನಗೆ ಮಗು ಕೊಡಕ್ಕಾಗಲ್ಲ, ಆ ಶಕ್ತಿ ಕೂಡ ನನ್ನಲ್ಲಿಲ್ಲ. ನಮಗೆ ಮಗು ಆಗದೆ ಹೋದರೆ ಈ ಜನಗಳೆಲ್ಲ ಆಡ್ಕೊಂಡು ನಗ್ತಾರೆ ನನ್ನನ್ನು. ಹಾಗಾಗಿ ನಾನು ತುಂಬ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದದ್ದು ಸಂಧ್ಯಾ. ಸುರೇಶ್ ತುಂಬ ಒಳ್ಳೆಯವನು, ಅವನಿಂದ ಮಗುವನ್ನು ಪಡೆದು ನಂತರ ಅವನಿಂದ ದೂರವಿರೋಣ ನಾವು. ಅವನು ಖಂಡಿತ ಯಾರಿಗೂ ಹೇಳೋದಿಲ್ಲ ಅಂತ ತನ್ನ ಹೆಂಡತಿ ಸಂಧ್ಯಾಳ ಮನವೊಲಿಸುವ ಪ್ರಯತ್ನ ಮಾಡುತ್ತಾನೆ ತರುಣ್. ಸಂಧ್ಯಾ ಅದಕ್ಕೆ ಒಪ್ಪದೆ ಹೋದಾಗ, ದಯವಿಟ್ಟು ಒಪ್ಕೋ ಸಂಧ್ಯಾ, ಈ ವಿಷಯ ಯಾರಿಗೂ ಗೊತ್ತಾಗೋದಿಲ್ಲ, ಸುರೇಶ್ ತುಂಬ ಒಳ್ಳೆಯವನು, ನೀನು ಪ್ರೆಗ್ನೆಂಟ್ ಆದ ಕೂಡಲೇ ಅವನಿಂದ ದೂರವಿದ್ದು ಬಿಡೋಣ, ಇಲ್ಲದಿದ್ದರೆ ಎಲ್ಲರೂ ನನಗೆ ಮಕ್ಕಳು ಕೊಡೋ ಶಕ್ತಿ ಇಲ್ಲ ಅಂತ ಆಡಿಕೊಂಡು ನಗ್ತಾರೆ, ನನಗೆ ಜನ್ಮದಲ್ಲಿ ಮಕ್ಕಳು ಆಗಲ್ಲ, ದಯವಿಟ್ಟು ಒಪ್ಕೋ ಅಂತ ಸಂಧ್ಯಾಳ ಮನವೊಲಿಸಿ ಒಪ್ಪಿಸುವಲ್ಲಿ ಯಶಸ್ವಿ ಆಗಿದ್ದ ತರುಣ್.
ಅದರಂತೆಯೇ ತರುಣ್ ಸುರೇಶ್ ಬಳಿಯೂ ಇದೇ ವಿಚಾರವಾಗಿ ಮಾತಾಡ್ತಾನೆ. ಸುರೇಶ್ಗೆ ಇನ್ನೂ ಮದುವೆ ಆಗಿರಲಿಲ್ಲ. ಸುರೇಶ್ ಕೂಡ ತರುಣ್ ಮಾತಿಗೆ ಒಪ್ಪಿಕೊಳ್ಳುತ್ತಾನೆ. ಅದರಂತೆ ಸುರೇಶ್ ಮತ್ತು ಸಂಧ್ಯಾ ಇಬ್ಬರು ಒಟ್ಟಿಗೆ ಇದ್ದ ಕಾರಣ ಕೆಲವು ತಿಂಗಳಲ್ಲಿ ಸಂಧ್ಯಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಸಂಧ್ಯಾ ಗರ್ಭಿಣಿ ಅನ್ನೋ ವಿಷಯ ತಿಳಿತಾ ಇದ್ದ ಹಾಗೆ ಸಂಧ್ಯಾ ಜೊತೆಗೆ ತರುಣ್ ಕೂಡ ತುಂಬಾ ಸಂಭ್ರಮಿಸಿದ್ದ. ಜೊತೆಗೆ ಸಂಧ್ಯಾಗೆ ಕೂಡ ಹೇಳಿದ, ಇನ್ಮುಂದೆ ಸುರೇಶ್ನ ಮೀಟ್ ಮಾಡೋದು ಬೇಡ ಅಂತ. ಸಂಧ್ಯಾ ಕೂಡ ಸರಿ ಆಯ್ತು ಅಂತ ಸುಮ್ಮನೆ ಆಗಿದ್ಲು. ದಿನಗಳು ಹೀಗೆ ಸಾಗ್ತಾ ಇತ್ತು. ತರುಣ್ ಹೆಂಡತಿಯ ಆರೈಕೆಗೆ ನಿಂತು ಬಿಟ್ಟಿದ್ದ. ತರುಣ್ ಮೊದಲಿನಿಂದಲೂ ಸಂಧ್ಯಾಳನ್ನು ತುಂಬಾನೇ ಪ್ರೀತಿ ಮಾಡ್ತಿದ್ದ. ಅವಳನ್ನು ಬಹಳ ಹಚ್ಚಿಕೊಂಡು ಬಿಟ್ಟಿದ್ದ. ಅವಳಿಲ್ಲದೆ ತಾನಿಲ್ಲ ಎನ್ನುವಷ್ಟರ ಮಟ್ಟಿಗೆ ಸಂಧ್ಯಾಳನ್ನ ಪ್ರೀತಿ ಮಾಡುತ್ತಿದ್ದ ತರುಣ್. ಆದ್ರೆ ತರುಣ್ ಅಂಗಡಿಗೆ ಹೋದ ಕೂಡಲೇ ಸಂಧ್ಯಾಳನ್ನ ಹುಡುಕಿಕೊಂಡು ಸುರೇಶ್ ಬರ್ತಾ ಇದ್ದ. ಆದರೆ ಇದ್ಯಾವ ವಿಷಯಗಳು ತರುಣ್ಗೆ ಗೊತ್ತಿರಲಿಲ್ಲ. ದಿನಗಳು ಹೀಗೆ ಕಳೆದು ಸಂಧ್ಯಾಳಿಗೆ ಒಂಬತ್ತು ತಿಂಗಳು ತುಂಬಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ತರುಣ್ ಅವಳನ್ನು ತವರು ಮನೆಗೂ ಕೂಡ ಕಳಿಸದೆ ತಾನೇ ಅವಳ ಆರೈಕೆ ಮಾಡುವುದಾಗಿ ಹೇಳಿದ. ಆದರೆ ಅದಕ್ಕೆ ಒಪ್ಪದ ಸಂಧ್ಯಾ ತಾಯಿ ಐದು ತಿಂಗಳಾದರೂ ಮಗಳ ಆರೈಕೆ ಮಾಡಿ ಕಳಿಸ್ತೀನಿ ಅಂದಾಗ್ಲೂ ತರುಣ್ ಅದಕ್ಕೆ ಒಪ್ಪಲಿಲ್ಲ. ಬದಲಾಗಿ ತಾಯಿಯನ್ನೇ ಮೂರು ತಿಂಗಳು ತಮ್ಮ ಮನೆಯಲ್ಲಿ ಇದ್ದು ಸಂಧ್ಯಾಗೆ ಆರೈಕೆ ಮಾಡಿ ಅಂತ ಹೇಳಿದ. ಕೊನೆಗೆ ಬೇರೆ ದಾರಿ ಇಲ್ಲದೆ ಸಂಧ್ಯಾಳ ತಾಯಿಯೇ ಬಂದು ಸಂಧ್ಯಾ ತರುಣ್ ಜೊತೆಗೆ ಇದ್ದು ಮೂರು ತಿಂಗಳ ಆರೈಕೆ ಮಾಡಿ ಹೋಗಿದ್ದರು. ಸಂಧ್ಯಾಳ ತಾಯಿ ಹೋದ ನಂತರ ಸಂಧ್ಯಾ ಮತ್ತೆ ಮಗುವಿನ ಜವಾಬ್ದಾರಿಯನ್ನು ತರುಣ್ ನೋಡಿಕೊಳ್ತಾ ಇದ್ದ. ಜೊತೆಗೆ ಅಂಗಡಿಗೆ ವ್ಯಾಪಾರಕ್ಕೆ ಹೋಗ್ತಾ ಇದ್ದ. ದಿನಗಳು ಹೀಗೆ ಸಾಗುವಾಗ ಒಂದು ದಿನ ತರುಣ್ ಕೆಲಸದ ಮೇಲೆ ಯಾವುದೋ ಬೇರೆ ಊರಿಗೆ ಹೋಗಬೇಕಾಗಿರುತ್ತದೆ. ಅವನು ಹೋಗಿದ್ದ ಕೆಲಸ ಬೇಗ ಮುಗಿದಿದ್ದರಿಂದ ತರುಣ್ ವಾಪಸ್ ಮನೆಗೆ ಬೇಗ ಬರ್ತಾನೆ. ಮನೆಗೆ ಬಂದಾಗ ಮನೆಯ ಹೊರಗೆ ಸುರೇಶ್ ಚಪ್ಪಲಿಗಳು ಇರುವುದು ಕಾಣಿಸುತ್ತೆ. ಜೊತೆಗೆ ಸಂಧ್ಯಾ ಸುರೇಶ್ ಇಬ್ಬರು ಮನೆ ಒಳಗಡೆ ಇದ್ದಾರೆ ಎಂದು ಖಚಿತಪಡಿಸಿಕೊಂಡವನು ಈಗ ಮನೆಯೊಳಗಡೆ ಹೋಗುವುದು ಬೇಡ ಅಂತ ಸುರೇಶ್ ಚಪ್ಪಲಿಗಳನ್ನು ತಗೊಂಡು ಅಲ್ಲಿಂದ ಹೊರಟು ಹೋಗಿದ್ದ. ಮತ್ತೆ ಸಂಜೆ ಹೊತ್ತಿಗೆ ಮನೆಗೆ ಬಂದ ತರುಣ್, ಇನ್ಮೇಲೆ ನೀನು ಸುರೇಶ್ನ ಮೀಟ್ ಮಾಡಬಾರದು, ನೀನು ಇನ್ಮೇಲೆ ಅವನನ್ನ ಮನೆಗೆ ಕರೆಸಿಕೊಳ್ಳಬಾರದು ಅಂತ ಹೇಳಿರ್ಲಿಲ್ವಾ, ಆದ್ರೂ ಯಾಕೆ ಅವರನ್ನ ಮನೆಗೆ ಕರೆಸಿಕೊಂಡೆ ಅಂತ ಕೇಳಿದಾಗ ಸಂಧ್ಯಾ ಮಾತ್ರ ನಾನು ಅವರನ್ನು ಮನೆಗೆ ಕರೆಸಿಕೊಂಡಿಲ್ಲ ಅಂತಾನೆ ವಾದ ಮಾಡಿದ್ಲು. ಕೊನೆಗೆ ಇಬ್ಬರ ನಡುವೆ ಜಗಳ ಕೂಡ ಆಗಿತ್ತು. ತಾನು ಮನೆಯಲ್ಲಿ ಇಲ್ಲದೆ ಇರುವಾಗ ಸುರೇಶ್ ಬಂದು ಹೋಗ್ತಾ ಇರೋದನ್ನ ತಿಳಿದ ತರುಣ್ ಏನು ಮಾಡಬೇಕು ಅಂತ ತಿಳಿದೆ ಸೀದಾ ತನ್ನ ಹೆಂಡತಿಯನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ. ಪೊಲೀಸ್ ಸ್ಟೇಷನ್ಗೆ ಹೋಗೋದೇನೋ ಹೋಗುತ್ತಾರೆ, ಆದರೆ ಪೊಲೀಸರ ಮುಂದೆ ಈ ವಿಷಯಗಳನ್ನೆಲ್ಲ ಹೇಳೋಕೆ ಗಂಡ ಹೆಂಡತಿ ಇಬ್ಬರಿಗೂ ಹಿಂಜರಿಕೆ. ನೀನು ಹೇಳು ಅಂತ ಅವಳು, ಅವಳನ್ನ ಹೇಳು ಅಂತ ಇವನು, ಒಬ್ಬರಿಗೊಬ್ಬರು ಹೀಗೆ ನಿಂತಿದ್ದಾಗ ಕೊನೆಗೂ ಪೊಲೀಸ್ ಸ್ವಲ್ಪ ಜೋರು ಮಾಡಿ ಏನು ನಿಮ್ಮ ಸಮಸ್ಯೆ ಅಂತ ಕೇಳಿದರು. ಆಗ ತರುಣ್ ನಡೆದ ಎಲ್ಲ ಘಟನೆಗಳನ್ನು ಒಂದೊಂದಾಗಿ ಪೊಲೀಸರ ಮುಂದೆ ಹೇಳಿದ. ಅವನ ಬಗ್ಗೆ ಈ ವಿಷಯಗಳನ್ನು ತಿಳಿದು ಪೊಲೀಸರೇ ಒಂದು ಕ್ಷಣ ದಂಗಾಗಿ ಹೋಗಿದ್ದರು. ಎಲ್ಲವನ್ನು ಕೇಳಿದ ಪೊಲೀಸ್ ಇನ್ಸ್ಪೆಕ್ಟರ್, ಸರಿ ಈಗ ಏನು ನಿಮ್ಮ ಸಮಸ್ಯೆ ಅಂದಾಗ, ಅದು ಸರ್, ಮಗು ಆದ್ಮೇಲೆ ಅವರಿಬ್ಬರು ಮತ್ತೆ ಭೇಟಿ ಆಗಬಾರದು ಅನ್ನೋ ಕಂಡೀಷನ್ ಮೊದಲೇ ಆಗಿತ್ತು. ಆದರೆ ಇವರಿಬ್ಬರು ಮಗು ಆದ್ಮೇಲೆ ಕದ್ದು ಮುಚ್ಚಿ ಮತ್ತೆ ಮತ್ತೆ ಭೇಟಿ ಮಾಡುತ್ತಿದ್ದಾರೆ ಅಂತ ತರುಣ್ ಹೇಳಿದಾಗ ಅದಕ್ಕೆ ಒಪ್ಪದ ಸಂಧ್ಯಾ, ಇಲ್ಲ, ನಾವಿಬ್ರು ಭೇಟಿ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆದರೆ ಅದಕ್ಕೊಪ್ಪದ ತರುಣ್, ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಿದ್ದಾಳೆ, ನನಗೆ ನನ್ನ ಹೆಂಡತಿ ಬೇಕು ಸರ್, ಹೇಗಾದರೂ ಮಾಡಿ ನನ್ನ ಹೆಂಡತಿನ ನನಗೆ ಉಳಿಸಿಕೊಡಿ ಅಂತ ಇನ್ಸ್ಪೆಕ್ಟರ್ ಹತ್ತಿರ ಕೇಳಿಕೊಳ್ಳುತ್ತಿದ್ದ. ಆಗ ಇನ್ಸ್ಪೆಕ್ಟರ್, ನೋಡು, ನೀನು ಕಂಪ್ಲೇಂಟ್ ಕೊಡಬೇಕಾಗುತ್ತೆ, ಸರಿಯೋ ತಪ್ಪೋ ಏನೇ ಇದ್ರೂ ನೀನು ಕಾನೂನಿನ ಮೂಲಕವೇ ಹೋರಾಡಬೇಕು, ಹೋರಾಡ್ತೀಯಾ ಅಂತ ಕೇಳಿದಾಗ ಅದಕ್ಕೆ ಒಪ್ಪದ ತರುಣ್, ಇಲ್ಲ ಸರ್, ಈ ವಿಷಯ ಹೊರಗಡೆ ಬಂದರೆ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ, ಇದರಲ್ಲಿ ಸಂಧ್ಯಾಳದಲ್ಲಿ ಸುರೇಶಂದಾಗಲಿ ತಪ್ಪಿಲ್ಲ ಸರ್, ಸುರೇಶ್ ಕೂಡ ತುಂಬಾನೇ ಒಳ್ಳೆಯವನು, ನಾನು ಒತ್ತಾಯ ಮಾಡಿ ಕೇಳಿಕೊಂಡಿದ್ದಕ್ಕೆ ಅವನು ಒಪ್ಪಿಕೊಂಡಿದ್ದು, ಅವನಿಂದಲೇ ನಾನು ಅಪ್ಪನ ಹಾಗಾಗಿದ್ದು, ಇನ್ನು ನನ್ನ ಹೆಂಡತಿಗೂ ಕೂಡ ಇದರಲ್ಲಿ ಯಾವುದೇ ತಪ್ಪಿಲ್ಲ ಸರ್, ಅವಳು ಬೇಡ ಅಂತ ಹೇಳಿದ್ರು ಕೇಳದೆ ನಾನೇ ಅವಳನ್ನು ಒತ್ತಾಯ ಮಾಡಿ ಒಪ್ಪಿಸಿದ್ದು, ಅವರಿಬ್ಬರೂ ತುಂಬ ಒಳ್ಳೆಯವರು ಸರ್, ನಾವು ಅಂದ್ಕೊಂಡಂತೆ ನಮಗೆ ಮಗು ಕೂಡ ಆಯಿತು, ಆದರೆ ನನಗೆ ನನ್ನ ಹೆಂಡತಿ ಬೇಕು ಸರ್, ಇವರಿಬ್ಬರು ಈಗ ಮತ್ತೆ ಮತ್ತೆ ಒಬ್ಬರನ್ನು ಒಬ್ಬರು ಭೇಟಿ ಮಾಡದೇ ಇರೋ ಹಾಗೆ ಏನಾದರೂ ಮಾಡಿ ನೋಡಿಕೊಳ್ಳಿ ಸರ್, ನನಗೆ ಮಾತ್ರ ನನ್ನ ಹೆಂಡತಿ ಬೇಕು ಸರ್ ಅಂದಿದ್ದ ತರುಣ್. ತರುಣ್ನ ಕಥೆಯನ್ನು ಕೇಳಿದ ಇನ್ಸ್ಪೆಕ್ಟರ್ಗೂ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ನೋಡಪ್ಪ, ಇದು ನಾವು ತೀರ್ಮಾನ ಮಾಡೋ ವಿಚಾರ ಅಲ್ಲ, ನೀವು ನೀವೇ ತೀರ್ಮಾನ ಮಾಡಿಕೊಳ್ಳಬೇಕಾದ ವಿಚಾರ. ಕಾನೂನಿನ ಮೂಲಕ ಹೋರಾಡು ಅಂದರೆ ಅದಕ್ಕೂ ಬೇಡ ಅಂತೀಯ, ಹೆಂಡ್ತಿನೂ ಒಳ್ಳೆಯವಳು ಅಂತೀಯ, ಸ್ನೇಹಿತನೂ ಒಳ್ಳೆಯವನು ಅಂತೀಯ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಹಾಗೆ ಹೇಳ್ಬಿಡಿ ಸರ್, ನನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳಿ, ಅವಳು ನನ್ನ ಜೊತೆಗೆ ಇರೋ ಹಾಗೆ ಮಾಡಿ ಸರ್ ಅಂತ ಕೇಳಿಕೊಂಡಿದ್ದ ತರುಣ್ ಇನ್ಸ್ಪೆಕ್ಟರ್ ಹತ್ತಿರ. ಆದರೆ ಇಷ್ಟೊತ್ತು ತರುಣ್ ಮಾತುಗಳನ್ನು ಕೇಳ್ತಾ ಇದ್ದ ಅವನ ಹೆಂಡತಿ ಸಂಧ್ಯಾ, ಇಲ್ಲ ಸರ್, ನಾನು ಸುರೇಶ್ನ ಮೀಟ್ ಆಗ್ತಾ ಇಲ್ಲ ಅಂತ ಹೇಳಿದ್ಲು. ಅದೇ ತರುಣ್, ಇಲ್ಲ ಸರ್, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ, ಅವಳು ಮತ್ತೆ ಸುರೇಶ್ ಒಟ್ಟಿಗೆ ಇದ್ದದ್ದನ್ನು ನಾನೇ ನೋಡಿದ್ದೇನೆ ಸರ್, ಅವನ ಚಪ್ಪಲಿ ನಮ್ಮ ಮನೆ ಹತ್ರನೇ ಇತ್ತು, ನಾನು ಊರಿಗೆ ಹೋಗಿದ್ದಾಗ ಅವಳು ಅವನನ್ನು ಕರೆದುಕೊಂಡಿದ್ಲು ಎಂದು ತನ್ನ ಬ್ಯಾಗಲ್ಲಿದ್ದ ಅವನ ಚಪ್ಪಲಿಯನ್ನು ತೋರಿಸಿದ ತರುಣ್. ಆದರೆ ಇಷ್ಟೊತ್ತು ಸಂಧ್ಯಾ ಸುರೇಶ್ನ ಭೇಟಿ ಮಾಡಿಲ್ಲ ಅಂತ ಹೇಳ್ತಾ ಇದ್ಲು. ಈಗ ಮತ್ತೇನು ಮಾತಾಡದೆ ಸುಮ್ಮನೆ ಆಗಿದ್ಲು. ಕೊನೆಗೆ ಇನ್ಸ್ಪೆಕ್ಟರ್ ಕೂಡ ಆಗಿದ್ದೆಲ್ಲ ಹಾಗೆ ಹೋಗಿದೆ, ಇನ್ಮುಂದೆ ಇಬ್ಬರು ಹೊಂದಿಕೊಂಡು ಹೋಗಿ ಅಂತ ಕಳಿಸಿದ್ರು. ಸಂಧ್ಯಾ ತರುಣ್ ಇಬ್ಬರು ಕೂಡ ಸರಿ ಆಯ್ತು ಅಂತ ಮನೆಗೆ ಬರ್ತಾರೆ. ಇದಾದ ಹದಿನೈದು ದಿನಕ್ಕೆ ಸಂಧ್ಯಾ ಮನೆ ಬಿಟ್ಟು ಮಗುವನ್ನು ಕರೆದುಕೊಂಡು ಸುರೇಶ್ ಜೊತೆ ಹೋಗಿದ್ಲು. ಈತ ಹೆಂಡತಿಯನ್ನು ಕಾಣದೆ ಕಂಗಾಲಾದ ತರುಣ್ ತನ್ನ ಹೆಂಡತಿಯನ್ನು ಹುಡುಕಿ ಕೊಡುವಂತೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಅವನು ಹೆಂಡತಿ ಬೇಕು ಅಂತ ತನ್ನ ಅಳಲನ್ನು ಹೇಳಿಕೊಳ್ಳುತ್ತಿರುವುದನ್ನು ನೋಡಿದ್ರೆ ಯಾರಿಗಾದರೂ ಅಯ್ಯೋ ಅನಿಸದೇ ಇರೋದಿಲ್ಲ. ಪೊಲೀಸರಿಗೆ ಕೂಡ ಅವರ ಕಥೆಯನ್ನು ಕೇಳಿ ಮರುಕ ಉಂಟಾಯಿತು. ಕೊನೆಗೆ ಸುರೇಶ್ ಬಳಿ ಹೋಗಿ ಸಂಧ್ಯಾ ಬಗ್ಗೆ ವಿಚಾರಿಸಿದಾಗ ಅವನು ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಹೀಗೆ ಒಂದು ವಾರ ಪೊಲೀಸರನ್ನೇ ಆಟ ಆಡಿಸಿದ್ದ ಸುರೇಶ್ ಕೊನೆಗೂ ಪೊಲೀಸರು ಸುರೇಶ್ನನ್ನು ಹಿಂಬಾಲಿಸಿ ಹೋದಾಗ ಸಂಧ್ಯಾಳನ್ನು ಒಂದು ಬಾಡಿಗೆ ಮನೆಯಲ್ಲಿ ಇಟ್ಟು ನೋಡ್ಕೊಳ್ತಾ ಇರೋದು ಗೊತ್ತಾಗಿತ್ತು. ಕೊನೆಗೂ ಅವಳನ್ನು ಕಂಡು ಹಿಡಿದ ಪೊಲೀಸರು ಯಾಕೆ ಹೀಗೆ ಮಾಡಿದೆ ಅಂತ ಕೇಳಿದಾಗ, ಮತ್ತೇನು ಮಾಡಲಿ ಸರ್, ನಾನು ನನ್ನ ಮಗು ನನ್ನ ತಂದೆ ಯಾರು ಅಂತ ಕೇಳಿದಾಗ ಯಾರನ್ನು ತೋರಿಸಲಿ ನಾನು, ತರುಣ್ ನನಗೆ ಗಂಡ, ಆದರೆ ನನ್ನ ಮಗುವಿನ ನಿಜವಾದ ಅಪ್ಪ ಸುರೇಶ್ ತಾನೆ. ಇಷ್ಟು ದಿನಗಳಲ್ಲಿ ಸುರೇಶ್ ಮತ್ತೆ ನನ್ನ ನಡುವಿನ ಒಡನಾಟ ಬಂದ ಗಟ್ಟಿಯಾಗಿದೆ. ನನ್ನ ಮಗಳು ಅವಳ ನಿಜವಾದ ತಂದೆಯ ಜೊತೆ ಇರಬೇಕು, ಅದೇ ಸರಿ ಅನಿಸ್ತು ಸರ್ ನನಗೆ. ಅದಕ್ಕೆ ಸುರೇಶ್ ಜೊತೆ ಬಂದ್ಬಿಟ್ಟೆ. ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ, ನಾನು ಸುರೇಶ್ ಜೊತೆ ಇರ್ತೀನಿ ಅಂತ ಸಂಧ್ಯಾ ಕೂಡ ಕಡಾಖಂಡಿತವಾಗಿ ಹೇಳಿದ ಮೇಲೆ ಮತ್ತೇನು ಮಾಡೋಕ್ಕಾಗದೆ ತರುಣನ್ನು ಕರ್ಕೊಂಡು ಪೊಲೀಸರು ವಾಪಸ್ ಬರ್ತಾರೆ. ಕೊನೆಗೆ ತರುಣ್ಗೆ ಬುದ್ಧಿ ಹೇಳಿದ ಪೊಲೀಸರು, ನಿನ್ನ ಜೀವನವನ್ನು ನೀನು ನೋಡ್ಕೊ ಎಂದಾಗ, ಇಲ್ಲ ಸರ್, ನನಗೆ ಖಂಡಿತ ನಂಬಿಕೆ ಇದೆ, ನನ್ನ ಸಂಧ್ಯಾ ವಾಪಸ್ ನನ್ನ ಬಳಿ ಬಂದೇ ಬರ್ತಾಳೆ. ನಾನು ನಂಬಿರುವ ನಮ್ಮ ಮನೆ ದೇವರು ನನ್ನ ಕೈ ಬಿಡುವುದಿಲ್ಲ. ಸುರೇಶ್ ಮತ್ತೆ ಸಂಧ್ಯಾ ಇಬ್ಬರು ತುಂಬ ಒಳ್ಳೆಯವರು ಸರ್. ಆದರೂ ನನ್ನ ಹೆಂಡತಿ ನನಗೆ ಬೇಕು ಸರ್, ಅವಳು ವಾಪಸ್ ನನ್ನ ಹತ್ರ ಬಂದೇ ಬರ್ತಾಳೆ, ನನ್ನ ನಂಬಿಕೆ ನನಗಿದೆ ಅಂತ ಅಲ್ಲಿಂದ ಹೋಗ್ತಾನೆ ತರುಣ್. ಹೀಗೆ ದಿನಗಳು ಸಾಗ್ತಾ ಇತ್ತು. ತರುಣ್ ವಾರಕ್ಕೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹೆಂಡತಿಗೆ ಏನಾದರೂ ಬುದ್ಧಿ ಹೇಳಿ ನನ್ನ ಜೊತೆ ಬರೋ ಹಾಗೆ ಮಾಡಿಸಿರ ಅಂತ ಕೇಳ್ಕೊತಾನೆ ಇದ್ದ. ಅವನನ್ನು ನೋಡಿದ ಪೊಲೀಸರಿಗೆ ಅಯ್ಯೋ ಅನಿಸಿದ್ದಂತೂ ಸುಳ್ಳಲ್ಲ. ಅದೊಂದು ದಿನ ಸ್ವೀಟ್ ಬಾಕ್ಸನ್ನು ಹಿಡಿದ ತರುಣ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ಅವನ ಮುಖದ ತುಂಬ ನಗುವಿತ್ತು. ಅವನನ್ನು ನೋಡಿದ ಇನ್ಸ್ಪೆಕ್ಟರ್ಗೆ ಒಂದು ರೀತಿಯ ಸಮಾಧಾನವಾಗಿತ್ತು. ಏನಾಯ್ತು ತರುಣ್ ಅಂತ ಕೇಳಿದಾಗ, ನನ್ನ ಹೆಂಡತಿ ಮಗು ನನ್ನ ಹತ್ರ ವಾಪಸ್ ಬಂದ್ಬಿಟ್ರು ಸರ್ ಅಂತ ಸ್ವೀಟ್ ಬಾಕ್ಸ್ನ ಪೊಲೀಸ್ ಕೈಗೆ ಕೊಟ್ಟಿದ್ದ ತರುಣ್. ಹೌದೇನೋ, ಬರಲ್ಲ ಅಂತ ಇದ್ದವಳು ಅದೇಗೋ ಬಂದ್ಲು ಅಂತ ಇನ್ಸ್ಪೆಕ್ಟರ್ ಕೇಳಿದಾಗ, ಅದು ಸುರೇಶ್ ತೀರೋಗಿಬಿಟ್ಟ ಸರ್ ಅಂತಾನೆ ತರುಣ್. ಗಾಬರಿಯಾದ ಇನ್ಸ್ಪೆಕ್ಟರ್ ಏನಾಯಿತು ಸುರೇಶ್ಗೆ ಅಂತ ಮತ್ತೊಮ್ಮೆ ಕೇಳಿದಾಗ, ಅದು ಅವರು ಪಟಾಕಿ ಮಾಡಬೇಕಾದರೆ ಹೇಗೋ ಪಟಾಕಿಗಳೆಲ್ಲ ಬೆಂಕಿ ಬಿದ್ದು ಅವನು ಅಲ್ಲೇ ಸತ್ತೋಗಿಬಿಟ್ಟ ಸರ್, ಪಾಪ ತುಂಬ ಒಳ್ಳೆಯವನು ಸುರೇಶ್ ಅಂತ ಹೇಳ್ತಾನೆ ತರುಣ್. ಹಾಗಾಗಿ ಅವನು ಸತ್ತ ಮೇಲೆ ನನ್ನ ಹೆಂಡತಿ ವಾಪಸ್ ಮಗುನ ಕರ್ಕೊಂಡು ನಮ್ಮ ಮನೆಗೆ ಬಂದು ಸರ್, ನಾನು ನಂಬಿದ ನಮ್ಮ ಮನೆ ದೇವರು ನನ್ನ ಕೈ ಬಿಡಲಿಲ್ಲ ಸರ್ ಅಂತ ಅದೇ ಅಮಾಯಕ ಮುಖಭಾವದಿಂದ ಹೇಳಿದ್ದ ತರುಣ್. ಪೊಲೀಸರಿಗೂ ಕೂಡ ಅವನ ಮುಗ್ಧತೆ ಕಂಡು ಏನೋ ಒಂದು ರೀತಿಯ ಅನುಕಂಪ ಮೂಡಿತು. ಈಗಲೂ ತರುಣ್ ದೃಷ್ಟಿಯಲ್ಲಿ ಸುರೇಶ್ ಹಾಗೆ ಸಂಧ್ಯಾ ಇವರಿಬ್ಬರ ತಪ್ಪಿಲ್ಲ. ಯಾಕಂದ್ರೆ ಅವರಿಗೆ ಹಾಗೆ ಮಾಡೋಕೆ ಹೇಳಿದವನೇ ಇವನು ಅಲ್ವಾ, ಹಾಗಾಗಿ ತನ್ನದೇ ತಪ್ಪು ಅನ್ನೋ ಭಾವನೆ ತರುಣದು. ಸುರೇಶ್ ಸತ್ತ ನಂತರ ಸಂಧ್ಯಾ ತನ್ನ ಮಗುವನ್ನು ಕರೆದುಕೊಂಡು ಬಂದು ತರುಣುವಿನ ಜೊತೆ ಜೀವನ ಮಾಡ್ತಾಳೆ. ತರುಣ್ ಕೂಡ ಆ ಮಗುವನ್ನು ತನ್ನ ಮಗು ಅಂತ ಒಪ್ಪಿ ಅಪ್ಪಿ ತಂದೆಯಾಗಿ ತನ್ನ ಜವಾಬ್ದಾರಿಗಳನ್ನು ನೆರವೇರಿಸುತ್ತಾನೆ. ಈ ಕಥೆಯಿಂದ ಸಮಾಜಕ್ಕೆ ಏನು ಸಂದೇಶ ಇದೆ ಅಂತ ಅನಿಸಬಹುದು. ಆದರೆ ಇದು ಕೇವಲ ಕಾಲ್ಪನಿಕ ಕಥೆಯಲ್ಲ, ನೈಜ ಘಟನೆ ಆಧಾರಿತ ಕತೆ. ತನ್ನ ಹೆಂಡತಿಗೆ ತನ್ನಿಂದ ಮಗು ಕೊಡೋಕೆ ಸಾಧ್ಯವಿಲ್ಲ ಅಂತ ತಿಳಿದ ಗಂಡನೊಬ್ಬ ಈ ಸಮಾಜಕ್ಕೆ ಹೆದರಿ ಹೇಗಾದರೂ ಸರಿ ಮಗು ಪಡಿಲೇಬೇಕು ಅನ್ನೋ ಉದ್ದೇಶದಿಂದ ತನ್ನ ಸ್ನೇಹಿತನ ಮೂಲಕ ತನ್ನ ಹೆಂಡತಿಗೆ ಮಗು ಪಡೆಯುವಂತೆ ಮನವೊಲಿಸುತ್ತಾನೆ. ಅದರಂತೆಯೇ ಒಂದು ಹೆಣ್ಣು ಮಗುವನ್ನು ಕೂಡ ಪಡಿತಾರೆ. ಅವನು ಮಾಡಿದ ಒಂದು ಕೆಲಸದಿಂದ ಎಷ್ಟೆಲ್ಲ ಅನರ್ಥವಾಯಿತು ಅಂತ ನಾವು ಈ ಕಥೆಯಲ್ಲಿ ನೋಡಬಹುದು. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮಗೆ ಕಮೆಂಟ್ ಮಾಡಿ. Thanks for watching.